ಅಸ್ಸಲಾಮು ಅಸ್ಸಾಮ್ ರಹಮತುಲ್ಲಾಹಿ ವಬರ್ಕಾತು ಇಲ್ಕಲ್ ನಗರದ ಸರ್ವ ಮುಸ್ಲಿಂ ಬಾಂಧವರಿಗೆ ತಿಳಿಸುವುದೇನೆಂದರೆ ಇಂದು ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಮೂವತ್ತೆರಡು ಜನರ ಸಭೆ ಸೇರಿ ಸರ್ವಾನುಮತದ ನಿರ್ಣಯ ಕೈಗೊಳ್ಳಲಾಗಿತ್ತು ಮತ್ತೆ ಸಾಯಂಕಾಲ ಎಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸಾಯಂಕಾಲ ಏಳು ಮೂವತ್ತು ಗಂಟೆಗೆ ಸಭೆ ಸೇರಿ ಇಂದಿನ ಸಭೆಯಲ್ಲಿ ಸುಮಾರು ನಲವತ್ತೆರಡು ಜನ ಸದಸ್ಯರು ಸೇರಿದ್ದಾರೆ ಜೊತೆಗೆ ನಮ್ಮ ಲಿಮ್ರಾ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ರಜಾ ಕರ್ಗಾರ ಭೈರು ಸೇರಿದ್ದಾರೆ ಜೊತೆಗೆ ತಬ್ಲಿ ಜಮಾತದ ಗಣ್ಯಮಾನ್ಯರು ಸೇರಿದ್ದಾರೆ ಜಮಾತ್ ಇಸ್ಲಾಮಿಯ ಗಣ್ಯಮಾನ್ಯರು ಸೇರಿದ್ದಾರೆ ಜೊತೆಗೆ ಹರಿಸನ್ನದ ಜಮಾತದ ಗಣ್ಯಮಾನ್ಯರು ಸೇರಿದ್ದಾರೆ ಒಟ್ಟೂರು ಕೂಡಿ ಸರ್ವಾನುಮತದಿಂದ ನಿರ್ಣಯವನ್ನು ಕೈಗೊಳ್ಳಲಾಗಿದೆ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸರಿಯಾಗಿ ಹತ್ತು ಗಂಟೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಇಲ್ಕಲ್ಲಿನ ಮದೀನಾ ಮಸ್ಜಿದ್ ಸಂದಲಗಾದಿಂದ ಪ್ರಭಾತ್ ಪೇರಿ ಹೊರಡುವುದು ಈ ಪ್ರಭಾತ್ ಪೇರಿಯಲ್ಲಿ ನಗರದ ಯುವಕರು ಹಿರಿಯರು ಗಣ್ಯಮನ್ನರು ಪ್ರಭಾತ್ ಪೇರಿಯಲ್ಲಿ ಸೇರಿ ಸಭೆಗೆ ಶೋಭೆ ತರಬೇಕಾಗಿ ವಿನಂತಿಸುತ್ತೇನೆ ಜೊತೆಗೆ ಎರಡು ಗಂಟೆಗೆ ಅಂಜುಮನ್ ಶಾದಿ ಮಹಲ್ದಲ್ಲಿ ರಕ್ತದಾನ ಶಿಬಿರ ಮತ್ತು ಕಣ್ಣಿನ ಚಿಕಿತ್ಸೆ ನೆರವೇರಿಸಲಾಗುವುದು ತದನಂತರ ಮದೀನಾ ಶಾದಿಮಹಲ್ದಲ್ಲಿ ಅಲ್ಲಿಯೂ ಸಹಿತ ರಕ್ತದಾನ ಶಿಬಿರ ಏರ್ಪಡಿಸಲಾಗುವುದು ತದನಂತರ ಸಾಯಂಕಾಲ ಏಳು ಮೂವತ್ತು ಗಂಟೆಗೆ ನಗರದ ಶ್ರೀಮಠದ ಅಜ್ಜರಾದಂಥ ಸನ್ಮಾನ್ಯ ಶ್ರೀ ಗುರುಮಾಂತ ಸ್ವಾಮಿಗಳು ಅದರ ಸದ್ರಿಯ ಸಜ್ಜಾ ನಸೀದ ಆಗಿರುವಂಥ ಫೈಸಲ್ ಪಾಷ ಗುರುಗಳು ನಮ್ಮ ಕ್ಷೇತ್ರದ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರವರು ಮತ್ತು ತಬಲೀ ಜಮಾತದ ಒಬ್ಬರು ಮೌಲಾನರವರು ಜಮಾತಿ ಇಸ್ಲಾಮಿರ ಒಬ್ಬರು ಮೌಲಾನರವರು ಮತ್ತು ಹಲೀಸು ಜಮಾತದ ಮೌಲಾನ ಸೇರಿಕೊಂಡು ಬಹಿರಂಗ ಸಭೆ ಅಂಜುಮನ್ ಕ್ರೀಡಾಂಗಣದಲ್ಲಿ ನಡೆಯುವುದು ಕಾರ್ಯಕ್ರಮದ ನಂತರ ಮಹಿಳೆಯರಿಗೆ ಪುರುಷರಿಗೆ ಬಂದಂತಹ ಅತಿಥಿ ಗಣ್ಯ ಮಾನ್ಯರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ ಕಾರಣ ಎಲ್ಲ ಕಾರ್ಯಕ್ರಮಗಳು ಕೊನೆಯ ಪ್ರವಾದಿ ಅದರಲ್ಲಿ ಮೊಹಮ್ಮದ್ ಮುಸ್ತಫಾ ಸುಲಾವು ಅಲ ಸುಲ್ಲಮ ಅಂಧಕಾರದಲ್ಲಿ ಒಂದು ಬೆಳಕಾಗಿ ಜಗತ್ತಿಗೆ ಮಾನವ ಕುಲದ ವಿಮೋಚಕರಾಗಿ ಮಾನವ ಕುಲದ ಮಾರ್ಗದರ್ಶಕರಾಗಿ ಒಂದು ಪರಿಪೂರ್ಣ ಮನುಷ್ಯ ಹೇಗೆ ಬದುಕಬೇಕೆನ್ನುವಂಥ ಸಂದೇಶವನ್ನು ನೀಡಿದ್ದಾರೆ ಆ ಸಂದೇಶವನ್ನು ಜಗತ್ತಿಗೆ ಹಿಂದೂ ಮುಸ್ಲಿಂ ಕ್ರೈಸ್ತ ಅನ್ನದೆ ಅವರೆಲ್ಲರಿಗೂ ಜಗದೊಂದು ಮನಮೊಪ್ಪೆಗೆ ಮರ ಸಂದೇಶವನ್ನು ನೀಡುವಂಥ ಒಂದು ಉದಾತ್ತವಾದಂಥ ವಿಚಾರವನ್ನು ಅಂಜುಮನ್ ವಿದ್ಯಾಸಂಸ್ಥೆ ಕೈಗೊಂಡಿದೆ ಕಾರಣ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ಯಶಸ್ವಿ ಬರಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ ಧನ್ಯವಾದ ಅಸ್ಸಾಮ್ ಸನ್ಮಾನ್ಯದೇ ಇವತ್ತಿನ ದಿನ ಇಲ್ಕಲ್ ಅಂಜುಮನ್ ಸಂಸ್ಥೆಯ ಕಚೇರಿಯಲ್ಲಿ ಇಲ್ಕಲ್ ನಗರದ ಅಂಜಮನ್ ಸಂಸ್ಥೆಯಲ್ಲ ಸದಸ್ಯರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಸೇರಿ ಒಂದು ಒಮ್ಮತದ ನಿರ್ಣಾಯಕ ಬರಲಾಯಿತು ಅದು ಏನಂತಂದರೆ ಇದೇ ದಿನಾಂಕ ಹದಿನಾರರಂದು ನಡೆಯಲಿರುವ ಜಸ್ನಿಧಿವೀರಾರು ನವಿ ಕಾರ್ಯಕ್ರಮವನ್ನು ಅಂಜುಮನೆ ಇಸ್ಲಾಂ ಮತ್ತು ಹರಿ ಸುನದು ಜಮಾತ್ ಅಡಿಯಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡುವುದಾಗಿ ಸರ್ವಸಮ್ಮತದಿಂದ ಒಪ್ಪಲಾಯಿತು ಒಪ್ಪಿಸಲಾಯಿತು ಈ ಕಾರ್ಯಕ್ರಮಕ್ಕೆ ಎಲ್ಲ ಬಾಂಧವರು ಅವರಿವರನ್ನದೇ ತಂದು ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ತಮ್ಮಲ್ಲಿ ಕೇಳ್ಕೊಳ್ತೇನೆ ಅಸ್ಸಲಾಮ್